ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಸೊ ಏನಪ್ಪಾ ಇವತ್ತಿನ ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರೆ, ನಾನು ಕಳೆದ ಬಾರಿ ಹತ್ತಿ ಹೊಲದ ಬಗ್ಗೆ ಪ್ರತಿಯೊಬ್ಬ ರೈತ ಕೂಡ ಒಂದೊಂದು ವೆರೈಟಿ ಹತ್ತಿ ಬೀಜನ ಹಾಕಿದ್ದ. ಅದು ಮಹರ್ಷಿ ವಾಲ್ಮೀಕಿ ನಿಗಮದಿಂದ ಸಹಾಯ ಪಡೆದುಕೊಂಡು ಸ್ವಾವಲಂಬಿ ಜೀವನ ನಡೆಸ್ಬೇಕಂತೇಳಿ ಸರ್ಕಾರ ಕಡೆಯಿಂದ ಏನು ಒಂದೊಂದು ಎಕರೆ ಜಮೀನು ಪಡೆದಿರ್ತಕ್ಕಂಥ ರೈತರು, ಅಂದ್ರೆ ಪ್ರತಿಯೊಬ್ಬ ರೈತರು ಕೂಡ ವೆರೈಟಿ ಬೀಜಗಳನ್ನ, ಅಂದ್ರೆ ತಮಗೆ ತಿಳಿದಿರ್ತಕ್ಕಂಥ ಬೀಜಗಳನ್ನ ತಗೊಂಡ್ ಬಂದು ಈ ಹತ್ತಿನ ನಾಟಿ ಮಾಡಿದ್ರು. ಅಂದ್ರೆ ಕಳೆದ ಬಾರಿ ನಾನು ವಿಡಿಯೋ ಮಾಡಿದ್ದು 9ನೇ ತಾರೀಕು, ಜೂನ್ 9ನೇ ತಾರೀಕು ಮಾಡಿದ್ದೆ. ಇವತ್ತು ಜುಲೈ 19ನೇ ತಾರೀಕು, ಅಂದ್ರೆ ಆಲ್ಮೋಸ್ಟ್ ಆಲ್ 1.5 ತಿಂಗಳ ಬೆಳೆ ಈಗ ಈ ತರ ಬಂದಿರುತ್ತೆ. ಅಂದ್ರೆ ಒಂದೊಂದು ಪ್ಲಾಟ್ಗಳು ಒಂದೊಂದು ರೀತಿಲಿ ಬಂದಿರ್ತವೆ, ಅಂದ್ರೆ ಅವರವರ ಮೇಂಟೆನೆನ್ಸ್ ಮೇಲೆ ಹೋಗಿರುತ್ತೆ. ಜಮೀನು ಮಾತ್ರ ಒಂದೇ ಜಮೀನು, ಇದು ಕಂಪ್ಲೀಟ್ 10 ಎಕರೆ ಪ್ಲಾಟ್ ಆಗಿರುತ್ತೆ. 10 ಎಕರೆಯಲ್ಲಿ 10 ಜನಕ್ಕೆ ಒಂದೊಂದು ಎಕರೆ ಬಂದಿರುತ್ತೆ ತಲಾ. ಸೊ ಅದರಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಬೆಳೆನ ಬೀಜನ ಹಾಕಿದ್ದಾರೆ. ಅದು ಕೂಡ ಬೀಜದ ಮೇಲೇನು ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದಕ್ಕಿಂತ ಒಂದು ಫಲವತ್ತತೆಯಾಗಿ ಬೆಳೆದು ನಿಂತ್ಕೊಂಡವ. ಸೊ ಇಲ್ಲಿಗೆ ಎರಡೆರಡು ಗೊಬ್ಬರ ಹಾಕಿದ್ದಾರೆ ಒಬ್ಬೊಬ್ರು, ಒಬ್ಬೊಬ್ರು ಒಂದೊಂದು ಹಾಕಿದ್ದಾರೆ. ಆಮೇಲೆ ಒಬ್ಬೊಬ್ರು ಎರಡೆರಡು ಸ್ಪ್ರೇ ಮಾಡಿರ್ತಾರೆ, ಒಬ್ರು ಮೂರ್ ಮಾಡಿದಾರಂತೆ. ಈ ಜಮೀನೇನೋ ಮೂರು ಸ್ಪ್ರೇ ಆಗಿದೆ ಅಂತ ಕೇಳ್ಪಟ್ಟೆ. ಸೊ ಈ ಜಮೀನಿನ ಮಾಲೀಕ ಇಲ್ಲ, ಇವತ್ತು ಬಂದಿಲ್ಲ ಜಮೀನಿಗೆ. ಸೊ ಪಕ್ಕದ ಜಮೀನವರು ಮಾಲೀಕರು ಇದ್ದಾರೆ, ಇವತ್ತು ಗೊಬ್ಬರ ಕೊಡ್ತಾ ಇದ್ದಾರೆ, ಎರಡನೇ ಗೊಬ್ಬರ. ಸೊ ಅವ್ರ ಬಗ್ಗೆ ಅವ್ರ ಅನಿಸಿಕೆ ಕೂಡ ತಿಳ್ಕೊಳ್ಳೋಣ. ಎಷ್ಟು ಗೊಬ್ಬರ ಆಯ್ತು, ಎಷ್ಟು ಹಾಕಿದ್ದಾರೆ ಗೊಬ್ಬರ, ಆಮೇಲೆ ಎಷ್ಟು ಸ್ಪ್ರೇ ಮಾಡಿದ್ದಾರೆ ಇಲ್ಲಿವರೆಗೆ, ಆಮೇಲೆ ಹೆಂಗಿದೆ ಅಂತೇಳಿ ಅವ್ರ ಹತ್ರನೇ ಮುಂದಿನ ವಿಚಾರ ತಿಳಿಸ್ಕೊಳ್ಳೋಣ ಬನ್ನಿ. ಬನ್ನಿ ಸ್ನೇಹಿತರೆ, ಇವಾಗ ಈ 1 ಎಕರೆ ಪ್ಲಾಟ್ನ ಮಾಲೀಕರಿದ್ದಾರೆ ಮಾರಪ್ಪನವರು. ಇವರು ಈ ಪ್ಲಾಟ್ ಅಲ್ಲಿ ಜೋಕರ್ ಅನ್ನೋ ಬೀಜನ ಹಾಕಿದ್ರು, ಕಳೆದ ವಿಡಿಯೋದಲ್ಲಿ ನೋಡಿದ್ರಿ. ಮಾರಪ್ಪ, ಹೆಂಗೈತೆ ಹತ್ತಿ ಹೊಲ?
Yes sir. ಅಯ್ಯೋ, ಫಸ್ಟ್ ಇವಾಗ ಗೊಬ್ಬರ ಹಾಕಕತ್ತೀರಿ ಇವಾಗ.
ಹಾ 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 ಯಾವ್ದು ಹಾಕಕತ್ತಿದ್ ಗೊಬ್ಬರ?
ಅದು ಯಾವ ಗೊಬ್ಬರ?
ಓಕೆ, ಇಲ್ಲೇ ಐತಲ್ಲ, ಸ್ವಲ್ಪ ಎತ್ತದ ಚೀಲ ಎತ್ತು. MNP. Okay, ಸೀದಾ ಮಾಡೋದು.
ಓ, multi nutrient, okay, organic. Okay, ಅಂದರೆ ನಿನಗೆ DAP urea ಎಲ್ಲಿ ಸಿಗಲಿಲ್ಲ, ಅದು ಎದಕ್ಕೆ ಇದನ್ನ ಕಾಯಿ ಮಾಡ್ಕೊಂಡೆ?
ಐತ್ರಿ, DAP ಗೊಬ್ಬರ ಐತಿ, ಇದ್ರ ಹಾಕ್ಕೊಂತ ಹಾಕಿ ಹಾಕೈತಿ.
ಇದನ್ನ ಯಾರನ್ನ ಹೇಳಿದ್ರೆ ಹಾಕಂತ ಹೆಂಗೆ?
ಯಾರು ಹೇಳ್ಯಾರ ನಮ್ಮ ಬುದ್ಧಿ ನಾವು ಹಾಕೈತಿ.
ಹಾಂ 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 ಮಲ್ಟಿ ನ್ಯೂಟ್ರೆಂಟ್ ಗೊಬ್ಬರನ ಇವರು ಹಾಕಕತ್ತಾರೆ.
ಹಾಂ,
ಒಂದು ಎಕರೆಗೆ ಎಷ್ಟು ಹಾಕಕತ್ತಿದ್ದಿ?
2 ಚೀಲ ಹಾಕೈತಿ ರೀ, 2 ಚೀಲ.
ಹಾಂ, 2 ಚೀಲ ಒಂದು ಎಕರೆಗೆ. ಈಗ ಇದೇ ಫಸ್ಟ್ ಹಾಕೋದು?
ಹಾಂ, ಇದೆ ಫಸ್ಟ್.
ಓಕೆ, ಅಂದರೆ ಇಲ್ಲಿವರೆಗೆ ಏನೇನು ಮಾಡಿದ್ದಿ ಬೆಳೆಗೆ? ಇವಾಗ
ಏನೇನು ಮಾಡಿಲ್ಲ, ಒಂದೇ ಸಲ ಎಣ್ಣೆ ಹೊಡೆದು.
ಒಂದ್ಸಲ ಎಣ್ಣೆ ಹೊಡೆದಿದ್ದ?
ಹ್ಞೂ, ಮೊನಪುಟ್ಟ ಬಸ್.
ಯಾವ್ದು ಹೊಡೆದ ಎಣ್ಣೆ? ಮೊನೊಕ್ರೋಟೋಪಾಸ್ ಅಷ್ಟೇ ಹೊಡೆದಿದ್ದೆ.
ಹಾಂ, ಇದೇ ಫಸ್ಟು.
ಮಿಕ್ಕಿದ್ದೇನು ಗೊಬ್ಬರ ಇದೇ ಫಸ್ಟ್ ಗೊಬ್ಬರ. ನೀರು ಬಿಟ್ಟಿದ್ದೆ ಅಥವಾ? ಯಾಕಂದ್ರೆ ನಿನ್ನೆ ಮಳೆ ಬಂದದ, ಈಗ
ಅದೇ ಮೊನ್ನೆ ಒಂದು ಸಲ ನಾವು ತೋರಿಸಿನ ಅಷ್ಟೇ ಸರಿ.
ಒಂದ್ಸಲ ತೋರಿಸಿದ ಮೇಲೆ ಇವಾಗ ಎರಡನೇ ಸಲಕ್ಕೆ ಮಳೆ ಬಂದೈತೆ. ನಿನ್ನೆ ಜೋರ್ ಮಳೆ ಆಗೈತೆ, ಹಂಗಾಗಿ ಇವಾಗ ಈಗ ಗೊಬ್ಬರ ಕೊಡಕತ್ತಿದ್ದೆ.
ಮಳೆ ಬಂದು. ಹೌದು ರೀ,
ಅಂದ್ರೆ ಒಂದ್ ಎಕರೆಗೆ 2 ಚೀಲ ಕೊಡಕತ್ತಿದ್ದೆ.
ಹೌದು ರೀ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತಿದ್ದಿ? ಬೀಜ ಚಲೋ ನಾಟಿಗೆ ಆಗೈತಾ?
ಬೆಳೆ ಪರವಾಗಿಲ್ಲ, ಬೇಜ್ ಚೆಂದಾಗಿ ಬಂದದ.
ಹಾ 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 ಏನ್ ಗ್ಯಾಪ್ ಜಾಸ್ತಿ ಆಗಿದ್ವಾ ಹೆಂಗ ಏನು?
ಗ್ಯಾಪ್ ಆಗ್ಯಾವ ರೀ, ಮತ್ತೆ ಈ ಟೈಮ್ ಇಲ್ಲ, ಮಳೆ ಬರಲ್ಲಲ್ಲ.
ಮಳೆ ಬಂದ್ ಲೇಟ್ ಆಯ್ತು. ಈಗ ಆಲ್ರೆಡಿ 1.5 ತಿಂಗಳಾಯ್ತು, ಇನ್ನೇನ್ ಗ್ಯಾಪ್ ಅಂಬದೇನಿಲ್ಲ, ಚೆನ್ನಾಗಿ ಬಂದದ ಬೆಳೆನು.
ಹ್ಞೂ, ಇಲ್ಲ. ಹಾಂ, ಕುಂಟೆ ಒಂದು 3 ಸಲ ಹೊಡೆದ್ರಿ.
ಕುಂಟೆ ಎಷ್ಟು ಸಲ ಹೊಡೆದಿದ್ದಿ? 3 ಸಲ ಕುಂಟೆ ಹೊಡೆದಿದ್ದಿ.
ಹಾಂ, ಕಳೆ ಇನ್ನು ಒಂದೇ ಸಲ ತೆಗೆದ್ರಿ.
ಕಳೆವು ಒಂದೇ ಸಲ ಕಳೆ ತೆಗ್ದಿದ್ದಿ. ಇವಾಗ ಮೆಲ್ಲಕ್ಕೆ ಫಲಕ್ಕ ಬರಕತ್ತದಲ್ಲ, ಈಗ ಮೆಲ್ಲಕ್ಕೆ ಫಲ ಸ್ಟಾರ್ಟ್ ಆಗ್ಯಾವ ಆಲ್ರೆಡಿ.
ಹಾಂ ಹ್ಞೂ,
ಪರವಾಗಿಲ್ಲ, ಎಲ್ಲ ಒಳ್ಳೇದಾಗ್ಲಿ. ಆಮೇಲೆ ಗೊಬ್ಬರ ಕೂಡ ಬೇರೆ ಬೇರೆ ನಮೂನಿ ಕೊಟ್ಕೊಂತ ಹೋಗು, ಒಂದೇ ನಮೂನಿ ಕೊಡ್ಬೇಡ.
ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ನಮಗೆ ಕೊಡೋದು.
ಈಗ ಇದು ಮಲ್ಟಿ ನ್ಯೂಟ್ರೆಂಟ್ ಕೊಟ್ಟಿದ್ದಿ ಕರೆಕ್ಟೇ.
ಹಾಂ, DF ಕೊಡಮ್, urea 10 26 ಐತ್ರಿ.
ಆಮೇಲೆ ನೆಕ್ಸ್ಟ್ ಏನೈತೆ ಎಲ್ಲ DAP, ಆಮೇಲೆ 10-26 ಬರುತ್ತಲ್ಲ ಅದರಲ್ಲಿ ಇರುತ್ತೆ. ಆಮೇಲೆ 20-20-0 13 ಪೊಟ್ಯಾಶು, ಇವೇನೇನು ಕೊಡ್ಬೇಕು ಎಲ್ಲ ತಿಳ್ಕೊಂಡು, ಸರಿಯಾದ ಮಾಹಿತಿ ತಿಳ್ಕೊಂಡು ಎಲ್ಲ ಕೊಡು, ಒಂದ್ರ ಮೇಲೆ ಡಿಪೆಂಡ್ ಆಗ್ಬೇಡ.
ಹಾಂ, ಇಲ್ಲ ಇಲ್ಲ ಗೌಡ, ಇಲ್ಲ.
ಹಾಂ, ಎಲ್ಲ ಚಲೋತ್ನಾಗ ಬೆಳೀಲಿ.
ಆಯ್ತು
ಎಲ್ಲ ಬೆಳೆದ್ಮೇಲೆ ಹತ್ತಿ ಎಲ್ಲ ಆದ್ಮೇಲೆ ನೋಡೋಣ ಅಂತ ಮತ್ತೊಂದು ವಿಡಿಯೋ ಮಾಡೋಣ ಅಂತ ಎಲ್ಲರಿಗೆ.
ಆಯ್ತು ಆಯ್ತು ಆಯ್ತು.
ಈ ಬೀಜದ ಬಗ್ಗೆ ಏನು ಹೇಳ್ತಿದ್ದಿ? ಚಲೋ ನಾಟಿಗೆ ಆಗ್ಯಾವ?
ಆಯ್ತು, ಬೆಳೆ ಬರೋದಪ್ಪ ಚಲೋ ನಾಟ್ಯ.
ಚಲೋ ಬಂದದಲ್ಲ?
ಹಾಂ,
ಓಕೆ, ಒಳ್ಳೇದಾಗ್ಲಿ ತಗೋ. ಹ್ಞೂ, ಓಕೆ.
ಆಯ್ತು.
ಈಗ ಇಲ್ಲಿ ಪಕ್ಕದಲ್ಲಿ ಇನ್ನೊಬ್ಬ ಎಕರೆ ರೈತ ಇದ್ದಾರೆ, ಅವರು ಕೂಡ ಇವತ್ತು ಎರಡನೇ ಗೊಬ್ಬರನ ಹಾಕ್ತಾ ಇದ್ದಾರೆ. ಇದು ಅವ್ರ ಪ್ಲಾಟ್ ಆಗಿರ್ತದೆ. ಸೊ ಅವ್ರನ್ನೇ ಕೇಳೋಣಂತ, ಇದು ಏನೇನು ಹೆಂಗೆಂಗಂತ. ಬಸವಾ, ಆರಾಮಿದ್ದ?
ಆರಾಮೇನ್ರಿ.
ಓಕೆ, ಹೆಂಗ್ ನಡೆದ ಕೆಲಸ, ಏನೇನು ನಡೆದದ?
ಗೊಬ್ಬರ ಹಾಕಕ್ಕೆ.
ಓಕೆ, ಇದು ಈ ಪ್ಲಾಟ್ ನಿಂದಲ್ಲ?
ಹೌದಪ್ಪ.
ಅಂದ್ರೆ 9ನೇ ತಾರೀಕು ವಿಡಿಯೋ ಮಾಡಿದ್ದೆ, ಇವತ್ತು 19, ಅಂದ್ರೆ ಜೂನ್ 9, ಇದು ಜುಲೈ 19. ಆಲ್ಮೋಸ್ಟ್ ಆಲ್ 1.5 ತಿಂಗಳು ಬೆಳೆ ಐತಿ ಇವಾಗ.
ಹ್ಞೂ.
ಹೌದಾ?
ಹ್ಞೂ.
ಎಷ್ಟು ಗೊಬ್ಬರ ಹಾಕಿದ್ದಿ? ಇದು ಎರಡನೇ ಗೊಬ್ಬರನ ಮೂರನೇ ಗೊಬ್ಬರನ ಎಷ್ಟನೇದಿದು?
ಎರಡನೇ ಗೊಬ್ಬರಪ್ಪ ಇದು.
ಎರಡನೇ ಗೊಬ್ಬರ. ಏನೇನು ಹಾಕಕತ್ತಿದ್ದಿ ಈಗ ಎರಡನೇ ಗೊಬ್ಬರಕ್ಕ?
28 28ಪ್ಪ.
ಓಕೆ, ಇಲ್ಲಿ ಐತಲ್ಲ. ಹಾ,
ಹಾಂ, 28 28ಪ್ಪ, 0 20 20 0 13.
ಎಷ್ಟು ಚೀಲ ಇದು? 28 28 0.
ಹಾಂ, ಒಂದು ಚೀಲಪ್ಪ.
ಇದೊಂದು ಚೀಲ.
ಹ್ಞೂ.
ಇನ್ನು ಯಾವುದು?
20 20 0 13.
20 20 0 13.
ಹ್ಞೂ.
ಓಕೆ, ಇದರಲ್ಲಿ ಯೂರಿಯಾ ಇರ್ತದಲ್ಲ, ಒಳ್ಳೇದು.
ಹ್ಞೂ.
ಅದೊಂದು ಚೀಲ ಇದೊಂದು ಚೀಲ ಹಾಕಕತ್ತಿದ್ದ.
ಹ್ಞೂನಪ್ಪ, ಹ್ಞೂನಪ್ಪ.
ಮೊದಲು ಯಾವ್ದು ಹಾಕಿದೆ?
ಮೊದಲು ಒಂದು ಚೀಲ DAP ಹಾಕಿನಪ್ಪ, ಒಂದು ಚೀಲ 20 20 ಹಾಕಿ.
ಒಂದು ಚೀಲ 20 20, ಒಂದು ಚೀಲ ಯೂರಿಯಾ DAP.
ಹಾಂ, DAP.
Okay, ಎಣ್ಣೆ ಎಷ್ಟು ಸ್ಪ್ರೇ ಮಾಡಿದ್ದೆ?
ಎರಡು ಸರ್ತಿ ಸ್ಪ್ರೇ ಮಾಡಿನಪ್ಪ.
2 ಸಲ. ಏನೇನು ಮಾಡಿದ್ದೆ?
ಅದು ಎಣ್ಣೆಪ್ಪ, ಅದು ದಾಮಿಗೆ ಪಟ್ಟ.
ಓಕೆ, ದ್ವಾಮಿಗೆ.
ಹ್ಞೂ, ದಾಮಿಗೆ ಬೆರಡು.
ಹಾಂ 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 ಹಾಂ. ಇಲ್ಲ, ಭಾಳ ನಿಚ್ಚುಳೈತೆ.
ಬನ್ನಿ.
ನಾನು ನೋಡಿದ ಪ್ರಕಾರ ಏನಂತಂದ್ರೆ ಇವೆಲ್ಲ ಪ್ಲಾಟ್ಗಳು ನೋಡಿದ್ನಲ್ಲ ನಾನು, 10 ಎಕರೆ ಪ್ಲಾಟ್ಗಳಲ್ಲಿ ಇದು ನಿಂದೊಂದು ಮಾತ್ರ ಎಲೆ ಅಷ್ಟು ಪ್ಯೂರ್ ಇದಾವೆ.
ಹ್ಞೂ.
ಅಂದ್ರೆ ನೋಡಕ್ಕೇನೆ ಅಷ್ಟೊಂದು ಕಳ ಇದಾವೆ, ಅಷ್ಟಷ್ಟು ದೊಡ್ಡ ದೊಡ್ಡ ಎಲೆಗಳು.
ಹ್ಞೂ.
ಅದಕ್ಕೆ ಕೇಳಿದೆ ಏನೇನು ಸ್ಪ್ರೇ ಮಾಡಿದ್ದಂತ.
ಏನಿಲ್ಲ, ದಾಮಿದಷ್ಟೇ ಹೊಡೆದಿನಪ್ಪ, ದಾಮಿಗಷ್ಟೇ ಹೊಡೆದಿನ.
ಒಳ್ಳೇದಾಗ್ಲಿ. ಹಾಂ, ದ್ವಾಮಿಗೆ ಅಷ್ಟೇ ಹೊಡೆದಿದ್ದಿ.
ಹ್ಞೂ.
ಈಗಿದು ಎರಡನೇ ಸ್ಪ್ರೇ, ಎರಡನೇ ಗೊಬ್ಬರ.
ಯಾವ ಎರಡನೇ ಗೊಬ್ಬರ.
ಓಕೆ, ಒಳ್ಳೇದು. ಇದು ಮತ್ತೆ ಇದ್ರ ಬಗಲಗಳದ್ದು ಹತ್ತೊಂದು ಕೂಡ ಒಳ್ಳೆ ಚಲೋ ಐತೆ, ಫಲನೂ ಭಾಳ ಚಲೋ ಹಿಡ್ದದ.
ಹಾಂ, ಚಲೋ ಐತಪ್ಪ. ಹಾಂ, ಚಲೋ ಐತೆ.
ಈಗ ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಫಲ ಏರ್ಯಾವ ಏನನ್ನ ಐಡಿಯಾ ಐತಾ? ಎಣಿಸಿಲ್ಲಲ್ಲ?
ಎಣ್ಸಿಲ್ಲಪ್ಪ, ಒಂದು 6 7 8 ಇರ್ಬೋದಪ್ಪ.
6 7 8 ಫಲ ಏರ್ಯಾವಲ್ಲ?
ಹ್ಞೂ, 7 8 ಐತಪ್ಪ.
8 ಅಂತೂ 8 10 ಅಂತೂ ಕಾಣಿಸ್ತಾವ ಒಂದೊಂದು ಇದಕ್ಕೆ.
ಹ್ಞೂ ಹ್ಞೂ.
ಓಕೆ, ಒಳ್ಳೇದು. ಏನು ಹೇಳಕ್ ಇಷ್ಟಪಡ್ತಿದ್ದಿ? ಇದು ವರಾಹಿ ಅಂತೇಳಿ ನಿಂದು ಬೀಜ ಇಟ್ಟಿದ್ ನೀನು ಅವಾಗ.
ಹೌದು, ಅವಾಗೇನು ಚಲೋ ಬಂದಿತ್ತಪ್ಪ, ಇವಾಗೂನು ಅದೇ ಇಟ್ಟಿನ, ಬೀಜ ಏನು ಚೇಂಜ್ ಮಾಡಿಲ್ಲ, ಚಲೋ ಐತೆ ಬೆಳೆನು ಸ್ವಲ್ಪ.
ಸೊ ಈ ಹಾಂ ಹಾಂ ಬೆಳೆ ಚಲೋ ಅದ. ಅದ ನೋಡಿದ್ರೇನೆ ಗೊತ್ತಾಗ್ತದೆ. ಯಾಕಂದ್ರೆ ಈ 10 ಎಕರೆ ಪ್ಲಾಟಲ್ಲಿ ಯಾವೂ ಇಲ್ಲ ನಿನ್ನಷ್ಟು ಕಳ.
ಹಾಂ. ಹ್ಞೂನಪ್ಪ.
ನಾನು ನನ್ನ ನನ್ನ ಅನುಭವ ಹೇಳಕತ್ತೀನಿ, ನಾನು ನೋಡಿದ್ರೆ ಕಣ್ಣಿಗೆ ಕಾಣಿಸ್ತದ.
ಏನು ರೋಗ ಈ ಬೀಜಕ್ಕೆ ಏನು ಬರಲ್ಲಪ್ಪ, ಸ್ವಲ್ಪ ನುಸಿದಾಮ ಅಷ್ಟೇ ಕಾಣ್ತ.
ಯಾಕಂದ್ರೆ ಈಗ ಈ ಪ್ಲಾಟ್ ಐತಲ್ಲ, ಇದು ನಿನ್ಕಿಂತ ಮುಂಚೆ ಇಟ್ಟಿರೋಂಥ ಪ್ಲಾಟು, ಇದಿನ್ನ ಅಲ್ಲೇ ನೆಲದಾಗೆ ಐತೆ.
ಹ್ಞೂನಪ್ಪ. ಹ್ಞೂನಪ್ಪ.
ಯಾಕಂದ್ರೆ ಅವ್ರ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದೆಲ್ಲ ಪ್ರಶ್ನೆ.
ಹ್ಞೂನಪ್ಪ.
ಇವರು ಒಂದೇ ಗೊಬ್ಬರ ಕೊಟ್ಟಾರ, ಆಮೇಲೆ ಒಂದೇ ಸ್ಪ್ರೇ ಮಾಡ್ಯಾರ, ಅದಕ್ಕೆ ಈ ಥರ ಐತೆ.
ಹ್ಞೂ. ಹ್ಞೂನಪ್ಪ.
ನಿಂದು ಮಾತ್ರ ನನ್ನ ಕಣ್ಣು ಬಿಡಂಗೈತೆ, ಸುಳ್ಳು ಅನ್ಬಾರ್ದು.
ಹ್ಞೂನಪ್ಪ.
ಚೆನ್ನಾಗಿ ಮೇಂಟೈನ್ ಮಾಡಿದ್ದಿ. ಇಲ್ಲಿಗೆ ಏನೇನು ಕೆಲಸ ಮಾಡಿದ್ದಿ ಹೇಳು ಬೀಜ ಇಟ್ಟಾಗ್ಲಿಂದ?
ಬೀಜ ಇಟ್ಟಾಗ 2 ಸರ್ತಿ ಕಳೆ ತೆಗ್ದಿನಪ್ಪ, 4 ಸರ್ತಿ ಗಳೆವಾಗೈತೆ.
ಹಾಂ, 4 ಸಲ ಗಳೆ ಹೊಡೆದಿದ್ದಿ ಕುಂಟೆ.
ಹ್ಞೂ.
ಗಳೆವು ಅಂದರೆ ಎಷ್ಟು ಆಳುಗಳು ಹೋಗ್ಯಾವ?
2 ಸರ್ತಿ ತೆಗ್ದು. ಆಳೇನಿಲ್ಲಪ್ಪ, ಒಂದು ಸರ್ತಿ 5 ಮಂದಿನ ಇಟ್ಟಿನಿ, ಉಳ್ಕ್ಯಾದ ನಾವೇ ತಕ್ಕೊಂಡಿವಿ.
ನೀವೇ ಮನೆಯವರೇ ತೆಕ್ಕೊಂಡ್ರು 1 ಎಕರೆ ಎಲ್ಲ ನೀವು, ಹಂಗಾಗಿ ನೀವೇ ಆರಾಮಾಗಿ ಮನೆಯವರೇ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂನಪ್ಪ. ಹಾಂ.
ಗೊಬ್ಬರ ಕೂಡ ಇಬ್ರು ಗಂಡ ಹೆಂಡತಿ ಹಾಕಕತ್ತೀರಿ.
ಗಣ ಹಾಕಕ್ಕೆ.
ಆಳುಗಳು ಖರ್ಚು ಕಡಿಮೆ ಆಗ್ತದೆ ನಿಮ್ಮಂಥವ್ರು.
ಹ್ಞೂ.
ಯಾಕಂತಂದ್ರೆ ಈಗ ಆಳುಗಳಿಂದನೇ ಲಾಸ್ ಜಾಸ್ತಿ ಆಗೋದು.
ಹ್ಞೂನಪ್ಪ.
ನೀವು ಮನೆಯವ್ರು ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ ಅಂತಂದ್ರೆ ಸ್ವಲ್ಪ ಭಾಳಷ್ಟು ಉಳಿತಾಯ ಆಗ್ತದೆ ಅದು ಕೂಡ.
ಉಳ್ತದಪ್ಪ ಅಷ್ಟೇ.
ಇಲ್ಲ, ಭಾಳ ಚಲೋ ಮೇಂಟೈನ್ ಮಾಡಿದ್ದಿ.
ಹ್ಞೂ.
ಬೀಜನೂ ನನಗೆ ಭಾಳ ಇಷ್ಟ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡ್ರಿ ವೀಕ್ಷಕರು, ಹೆಂಗೈತೆ ಅಂತಂದ್ರೆ ಅಷ್ಟು ಪ್ಯೂರ್ ಎಲೆ ಮೇಲೆನೆ ಗೊತ್ತಾಗತ್ತೆ, ಅಷ್ಟು ನಿಚ್ಚುಳ ಐತೆ ಎಲೆ.
ಹ್ಞೂ.
ಸೊ ನಂಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಇವ್ರ ಮೇಂಟೆನೆನ್ಸು, ಆಮೇಲೆ ಇವ್ರ ಬೀಜನೂ ಒಳ್ಳೇದೈತೆ ಅಂತಲೂ ಹೇಳ್ಬೋದು. ಸೊ ನೋಡೋಣ ಮುಂದೆ ಕೂಡ ಒಳ್ಳೇದು ಚಲೋ ಹೊತ್ನ್ಯಾಗ ಬರಲಿ. ಇನ್ನ ಚಲೋ ಮೇಂಟೈನ್ ಮಾಡು ಬಸವ.
ಹ್ಞೂ, ಮಾಡ್ತೀನಪ್ಪ.
ಏನಪ್ಪ ಈಗಿನ್ನ ಎಷ್ಟು ಗೊಬ್ಬರ ಕೊಡ್ಬೇಕಾ? ಇನ್ನ ನೀರು ತೋರಿಸಿದ್ಯಾ ಒಂದ್ಸಲನ?
ಇನ್ನೂ ಒಂದು ಸರ್ತಿ ಹಾಕ್ಬೇಕಪ್ಪ. ಒಂದೇ ಸರ್ತಿ ತೋರ್ಸಿನಪ್ಪ.
ಒಂದ್ಸಲ ತೋರಿಸಿದ್ದಿ. ಈಗ ನಿನ್ನೆ ಮಳೆ ಜೋರು ಮಳೆ ಆಗ್ಯೋದಕ್ಕೆ ಇವಾಗ ಮತ್ತೆ ಎರಡನೇ ಗೊಬ್ಬರ ಹಾಕಿದ್ವಿ.
ಹಾಂ. ಹ್ಞೂ, ಹ್ಞೂನಪ್ಪ.
ಒಳ್ಳೇದಾಗಲಿ. ಗ್ಯಾಪ್ ಏನು ಆಗಿಲ್ಲಲ್ಲ?
ಗ್ಯಾಪ್ ಆಗಿತ್ತಪ್ಪ, ಹಾಕ್ಕೊಂಡಿನಪ್ಪ, ಜಾಸ್ತಿ ಆಗಿಲ್ಲಪ್ಪ.
ಆಗಿತ್ತು, ಜಾಸ್ತಿ ಏನಾಗಿಲ್ಲ ಅಂದ್ರೆ ಅವಾಗ ನೋಡಿದಾಗನೇ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಗ್ಯಾಪ್ ಆಗಿತ್ತು.
ಹ್ಞೂ. ಹ್ಞೂನಪ್ಪ.
ಓಕೆ, ಒಳ್ಳೇದು. ಚಲೋ ಚಲೋ ಬರಕತ್ತದ. ನನ್ಗಂತೂ ಚಲೋ ಇಷ್ಟ ಆಯ್ತು, ಭಾಳ ಇಷ್ಟ ಆಯ್ತು. ಸಾಲಿಗೆ ಸಾಲ ಆಲ್ಮೋಸ್ಟ್ ಆಲ್ ಇವಾಗ ಇನ್ನೊಂದು 15 ದಿನ ತಿಂಗಳಲ್ಲಿ ಕಲ್ತ್ ಬಿಡ್ತಾವಂತ ಅನಿಸ್ತದಲ್ಲ, ಅಷ್ಟು ಚಲೋ ಬಂದೈತೆ.
ಹ್ಞೂನಪ್ಪ, ಕಲ್ತೇವು.
ಒಳ್ಳೆ ಚಲೋತ್ನಾಗ ಮೇಂಟೈನ್ ಮಾಡು ಏನಪ್ಪ.
ಆಯ್ತಪ್ಪ.
ಹಾಂ, ಈಗ ನೆಕ್ಸ್ಟ್ ಇನ್ನು ಮುಂದೆ ಮತ್ತೆ ವೀಡಿಯೋ ಮಾಡೋಣಂತ.
ಹ್ಞೂ.
ಒಳ್ಳೇದಾಗಲಿ, ಎಲ್ಲ ಚಲೋತ್ನಾಗ ಬೆಳೆಸ್ರಿ.
ಹ್ಞೂ, ಸರಿಯಪ್ಪ.
ಮುಂದೆ ಯಾರ್ಯಾರ್ದು ಎಷ್ಟೆಷ್ಟು ಫಲ ಬಂತಂತೇಳಿ ಮತ್ತೆ ನಿಮಗೆ ವೀಡಿಯೋ ಮಾಡಿ ಬಿಡ್ತೀನಿ. ಯಾರು ಎಷ್ಟು ಬೆಳೆಸಿ ತೋರಿಸ್ತಾರೆ, ಎಷ್ಟು ಫಲ ಬಂತು, ಎಷ್ಟು ಲಾಭ ಆಯಿತು, ಆಮೇಲೆ ಎಷ್ಟೆಷ್ಟು ಖರ್ಚು ಮಾಡಿದರು, ಏನೇನು ಸ್ಪ್ರೇ ಮಾಡಿದರು ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಕೊಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ ಮುಂದೆ ಬೆಳೆಸಿ ಅಂತ ಕೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, thank you, ನಮಸ್ಕಾರ.